ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿ ಸಂಚಾರ ಆಗ್ತಾ ಇದೆ. ಆ ಶನಿ ಸಂಚಾರದಿಂದ ವೃಷಭ ರಾಶಿಯವರಿಗೆ ಯಾವೆಲ್ಲ ಫಲಗಳಿದೆ ನೋಡಿ. ಮೀನ ರಾಶಿಯಲ್ಲಿ ಶನಿ ಸಂಚಾರ ಆಗ್ತಾ ಇರೋದು ಮಾರ್ಚ್ ಇಪ್ಪತ್ತೊಂಬತ್ತು ರಾತ್ರಿ ಹತ್ತು ಒಂದಕ್ಕೆ ಶನಿ ಮೀನ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ಹನ್ನೆರಡು ರಾಶಿಗಳ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಅದರಲ್ಲಿ ಪ್ರಮುಖವಾಗಿ ವೃಷಭ ರಾಶಿಯವರಿಗೆ ಯಾವ ಮಟ್ಟಿಗೆ ಪರಿಣಾಮ ಬೀರುತ್ತೆ ಶನಿ ಸಂಚಾರದಿಂದ ನೋಡಿ. ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ದ್ವಾದಶ ರಾಶಿಯಲ್ಲಿ ಶನಿ ಸಂಚಾರ ಆರಂಭ ಆಗುತ್ತೆ. ಅದರ ನೇರ ಪರಿಣಾಮ ವೃಷಭ ರಾಶಿಯ ಮೇಲೂ ಕೂಡ ಆಗತ್ತೆ. ನೋಡಿ, ಮಾರ್ಚ್ ಇಪ್ಪತ್ತೊಂಬತ್ತರಿಂದ ವೃಷಭ ರಾಶಿಗೆ ಹೆಚ್ಚು ಅನುಕೂಲಕರವಿದೆ. ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಆದರೆ ಒಂದಷ್ಟು ಅಂಶಗಳನ್ನು ಇಲ್ಲಿ ಪಾಲನೆ ಮಾಡಲೇಬೇಕಾಗತ್ತೆ. ಒಂದಷ್ಟು ಅಂಶಗಳನ್ನು ಪಾಲನೆ ಮಾಡಿ ವೃಷಭ ರಾಶಿಯವರು ಯಾವುದೆಲ್ಲ ಅನ್ನೋದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಕಂಡುಕೊಳ್ಬಹುದು. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಿ. ನೋಡಿ, ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಮೀನರಾಶಿಯಲ್ಲಿ ಶನಿ ಸಂಚಾರ ಆರಂಭ. ಖಂಡಿತ ವೃಷಭ ರಾಶಿಯವರಿಗೆ ಅದೃಷ್ಟ ಅಂತಾನೆ ಹೇಳಬಹುದು. ವೃಷಭ ರಾಶಿಯವರಿಗೂ ಚೆನ್ನಾಗಿದೆ, ತುಲಾ ರಾಶಿಯವರಿಗೂ ಕೂಡ ಚೆನ್ನಾಗಿದೆ. ತುಲಾ ರಾಶಿಯವರ ಬಗ್ಗೆನೂ ಕೂಡ ವಿಡಿಯೋ ಅಪ್ಲೋಡ್ ಆಗಿದೆ, ಗಮನಿಸಬಹುದು. ಆದರೆ ಆ ಫಲವನ್ನು ಹೇಗೆ ಬಳಸ್ಕೊಳ್ತಾರೆ ಅನ್ನೋದ್ರ ಮೇಲೆ ವ್ಯಕ್ತಿಗಳ ಮುಂದಿನ ಜೀವನ ನಿರ್ಧಾರ ಆಗಿರುತ್ತೆ. ಹಾಗಾಗಿ ಬಹಳ ಕುತೂಹಲಕಾರಿಯಾದಂತಹ ವಿಚಾರ ಹೇಳ್ತಾ ಹೋಗ್ತೀನಿ. ನೋಡಿ, ಪ್ರತಿ ಮೂವತ್ತು ವರ್ಷಕ್ಕೊಮ್ಮೆ ಶನಿಯು ಮೀನರಾಶಿಯನ್ನು ಪ್ರವೇಶಿಸಿ ಮೂವತ್ತು ತಿಂಗಳು ಸಂಚಾರ ಮಾಡಿ ನಿರ್ಗಮಿಸ್ತಾನೆ. ಅಲ್ಲಿಗೆ ಸುಮಾರು ಎರಡೂವರೆ ವರ್ಷಗಳ ಕಾಲ ಶನಿಯ ಸಂಚಾರ ಇರುತ್ತೆ. ಇದಾಗೋದು ಮೂವತ್ತು ವರ್ಷಗಳಿಗೊಮ್ಮೆ ಶನಿ ಮೀನರಾಶಿಯನ್ನ ಪ್ರವೇಶಿಸಿ ಮೂವತ್ತು ವರ್ಷಗಳು ಸಂಚಾರ ಮಾಡೋದು. ಹಾಗಾಗಿ ಹನ್ನೆರಡು ರಾಶಿಗಳ ಮೇಲೂ ಕೂಡ ಪರಿಣಾಮ, ಅದರಲ್ಲೂ ವೃಷಭ ರಾಶಿಯವರಿಗೆ ಬಹಳಷ್ಟು ಚೆನ್ನಾಗಿದೆ. ನೋಡಿ, ವೃಷಭ ರಾಶಿಯವರಿಗೆ ಯಾವ ರೀತಿ ಇದೆ ಹಾಗಾದರೆ ಈ ಶನಿಯ ಬದಲಾವಣೆ ಏನಿದೆ ಇದು ವೃಷಭ ರಾಶಿಯವರ ಮೇಲೆ ಒಂದಷ್ಟು ಪರಿಣಾಮಗಳನ್ನು ಖಂಡಿತವಾಗ್ಲೂ ಕೂಡ ಬೀರುತ್ತೆ. ಅದು ಬಹಳಷ್ಟು ಒಳ್ಳೆಯ ಪರಿಣಾಮ ಅಂತಲೇ ಹೇಳಬಹುದು. ವೃಷಭ ರಾಶಿಯ ಮೇಲೆ ಬಹಳಷ್ಟು ಒಳ್ಳೆಯ ಪರಿಣಾಮ ಶನಿಯ ಸಂಚಾರ ಏನಿದೆ ಅದು ವೃಷಭ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ಫಲಿತಾಂಶ. ಅದು ಆರೋಗ್ಯ ಇರಬಹುದು, ವಿದ್ಯೆ ಇರಬಹುದು, ಹೀಗೆ ಎಲ್ಲದರಲ್ಲೂ ಕೂಡ ಒಳ್ಳೊಳ್ಳೆ ಫಲಿತಾಂಶಗಳು ವೃಷಭ ರಾಶಿಯವರಿಗೆ ಸಿಗುತ್ತೆ. ಈಗ ಎಕ್ಸಾಂಪಲ್, ವೃಷಭ ರಾಶಿಯವರು ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೀರಾ, ಅದರಲ್ಲಿ ಮುನ್ನಡೆ, ವಿದೇಶ ಪ್ರಯಾಣ ಆಗುವಂತಹ ಸಾಧ್ಯತೆ, ಅದರಿಂದ ಸಾಕಷ್ಟು ಪ್ರಯೋಜನ, ಕೆಲಸದ ನಿಮಿತ್ತ ವಿದೇಶ ಪ್ರಯಾಣಕ್ಕೆ ಹೋಗುವಂತಹ ಸಾಧ್ಯತೆ, ನಿಮ್ಮ ಆದಾಯ ಕೂಡ ಹೆಚ್ಚಾಗತ್ತೆ.
ಕೆಲಸದಲ್ಲಿ ಬಡ್ತಿ ಪಡಿತೀರಾ. ಕಚೇರಿಯ ಕೆಲಸಗಳು ಎಲ್ಲವೂ ಕೂಡ ಪೂರ್ಣ ಆಗುತ್ತೆ. ಉನ್ನತ ಅಧಿಕಾರಿಗಳಿಂದ ಬೇಷ್ ಅಂತ ಅನ್ನಿಸ್ಕೊಳ್ತೀರಾ ವೃಷಭ ರಾಶಿಯವರು. ಆರ್ಥಿಕವಾಗಿ ವೃಷಭ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ನೋಡಿ, ಶನಿಯ ಸಂಚಾರ ಸುಮಾರು ಮೂವತ್ತು ತಿಂಗಳು ಅಂದರೆ ಎರಡು ವರ್ಷ ಬಹಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಎಲ್ಲದರಲ್ಲೂ ಕೂಡ, ಎಲ್ಲ ವಿಚಾರಗಳಲ್ಲೂ ಕೂಡ, ನಾನು ಆಗಲೇ ಹೇಳಿದ್ನಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ವೃಷಭ ರಾಶಿಯವರಿಗೆ ಚೆನ್ನಾಗಿದೆ. ಶನಿಯ ಸಂಚಾರ ಮೀನರಾಶಿಯಲ್ಲಿ ಆಗ್ತಾ ಇರೋದ್ರಿಂದ ಪ್ರತಿಯೊಂದು ರಂಗದಲ್ಲೂ ಕೂಡ ಮೀನರಾಶಿಯವರು ಯಶಸ್ಸನ್ನು ಗಳಿಸ್ತೀರಾ. ಅದರ ಜೊತೆಗೆ ವೃಷಭ ರಾಶಿಯವರು ಆರ್ಥಿಕ ಲಾಭದ ಜೊತೆಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ದೊಡ್ಡ ಯಶಸ್ಸನ್ನು ಪಡಿತೀರಾ. ವೃತ್ತಿ ಕ್ಷೇತ್ರದಲ್ಲಿ ಅನೇಕ ಪ್ರಯೋಜನಗಳನ್ನು ಪಡಿತೀರಾ. ಹಿರಿಯ ಅಧಿಕಾರಿಗಳಿಂದ ಬೆಂಬಲ ಸಿಗುತ್ತೆ. ಬಡ್ತಿಯೊಂದಿಗೆ ಸಂಬಳ ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ ವೃಷಭ ರಾಶಿಯವರಿಗೆ. ನಾನು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ ಎಂಟರವರೆಗೆ ವೃಷಭ ರಾಶಿಯವರಿಗೆ ಬಹಳಷ್ಟು ಚೆನ್ನಾಗಿದೆ. ವ್ಯಾಪಾರ ಮಾಡುವಂತಹ ವೃಷಭ ರಾಶಿಯವರಿಗೆ ದೊಡ್ಡ ನಷ್ಟ ಖಂಡಿತವಾಗ್ಲೂ ಕೂಡ ಆಗಲ್ಲ, ಬಹಳ ಚೆನ್ನಾಗಿದೆ. ತಮ್ಮ ಜೀವನದಲ್ಲಿ ಒಂದಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಅದನ್ನು ಬಿಟ್ಟರೆ ಯಾರನ್ನೂ ಸುಮ್ಮ ಸುಮ್ಮನೆ ನಂಬೋದಕ್ಕೆ ಹೋಗಬೇಡಿ. ಒಂದಷ್ಟು ಸವಾಲುಗಳು, ಒಂದಷ್ಟು ಅಡೆತಡೆಗಳು ಎದುರಾದರೂ ಕೂಡ ಆ ಅಡೆತಡೆಗಳನ್ನು ಮೆಟ್ಟಿ ನಿಲ್ಲುವಂತಹ ಧೈರ್ಯ ನಿಮಗೆ ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ವೃಷಭ ರಾಶಿಯವರು ಜಾಗೃತಿಯನ್ನು ವಹಿಸಿ, ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ಜಾಗೃತಿಯನ್ನು ವಹಿಸೋದು ಬಹಳಷ್ಟು ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ಅದು ನಿಮಗೆ ಕಷ್ಟಕರವನ್ನು ಉಂಟು ಮಾಡಬಹುದು. ಹಾಗಾಗಿ ಹುಷಾರಾಗಿರಿ. ಅದನ್ನು ಹೊರತುಪಡಿಸಿದ್ರೆ ವೃಷಭ ರಾಶಿಯವರಿಗಂತೂ ಬಹಳ ಅದ್ಭುತವಾದಂತಹ ಫಲಿತಾಂಶ ಶನಿಯ ಸಂಚಾರದಿಂದ. ಮತ್ತೊಂದಷ್ಟು ಮಾಹಿತಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಧನ್ಯವಾದ.